ಎಲೆಕ್ಷನ್ ಟೈಮಲ್ಲಿ, ಕಳೆದ ಎಲೆಕ್ಷನ್ ಟೈಮಲ್ಲಿ, ವಿಧಾನಸಭಾ ಚುನಾವಣೆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮುಳಬಾಗಿಲು ಬಂದಿದ್ರೆ ಗಣ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾ ಇದ್ರು. ಅಪ್ಪ ನೀವೇ ಅಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರಲ್ಲ, ಜನ ಅನ್ನೋದು ಒಂದ್ಸಲ ಒಂದು ರೌಂಡ್ ಹೋಗಿ.
ಹೌದು, ನಿಜ, 100% ನಿಜ. ಅವಾಗ ನಾನು ಬಂದು ಒಂದು 2-3 ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ, ಒಂದು 2 ದಿವಸ 3 ದಿವಸ ಓಡಾಡಿದರೆ 100% ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ರು. ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ. ಅದು ಕರೆಕ್ಟೇ, ನೀವು ಹೇಳಿದ್ದು 100% ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀನಿ.
ಎಲೆಕ್ಷನ್ ಟೈಮಲ್ಲಿ, ಕಳೆದ ಎಲೆಕ್ಷನ್ ಟೈಮಲ್ಲಿ, ವಿಧಾನಸಭಾ ಚುನಾವಣೆ ಟೈಮಲ್ಲಿ ನೀವು ಒಂದ್ಸಲ ಹೋಗಿ ಮುಳಬಾಗಿಲು ಬಂದಿದ್ರೆ ಗಣ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾ ಇದ್ರು. ಅಪ್ಪ ನೀವೇ ಅಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರಲ್ಲ, ಜನ ಅನ್ನೋದು ಒಂದ್ಸಲ ಒಂದು ರೌಂಡ್ ಹೋಗಿ.
ಹೌದು, ನಿಜ, 100% ನಿಜ. ಅವಾಗ ನಾನು ಬಂದು ಒಂದು 2-3 ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ, ಒಂದು 2 ದಿವಸ 3 ದಿವಸ ಓಡಾಡಿದರೆ 100% ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ರು. ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸಬರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ. ಅದು ಕರೆಕ್ಟೇ, ನೀವು ಹೇಳಿದ್ದು 100% ನಿಜನೇ. ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ತೀನಿ.